Dharmasthala ದ ಹತ್ಯಾಕಾಂಡ, ಸಾವಿರಾರು ಹೆಣ್ಣು ಮಕ್ಕಳ ಕಿಡ್ನಾಪ್, ಕೊಲೆ, ಈ ವಿಚಾರದಲ್ಲಿ ಸರ್ಕಾರ ಎಸ್ ಐ ಟಿಯನ್ನ ರಚನೆ ಮಾಡಿರುವಂಥ ವಿಚಾರ ನಮಗೂ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಎಸ್ ಐ ಟಿ ರಚನೆಯನ್ನು ಮಾಡಿ ಒಂದು ನಾಲ್ಕು I P S ಆಫೀಸರ್ಗಳನ್ನ ಈ ಎಸ್ ಐ ಟಿ ತನಿಖೆಗೆ ಸರ್ಕಾರ ಡಿಪ್ಲಾಯ್ ಮಾಡಿದೆ. ಈಗ public T V, mean I think public ಟಿವಿಯವರು post ಮಾಡಿದ್ರು, ಇದರಲ್ಲಿರುವಂಥ ಇಬ್ಬರು ಅಂದರೆ specifically if I am not wrong Narayan ಗೌಡ್ರ, mean former I P S officer Narayan ಗೌಡ್ರ ಮಗ ಅನುಚೇತು ಮತ್ತೆ I think one more female officer ಈ ಎಸ್ ಐ ಟಿಯಿಂದ ನಮ್ಮನ್ನ ವಾಪಸ್ ತಗೊಳ್ಳಿ ಅಂತ ಪಬ್ಲಿಕ್ ಟಿವಿಯವರು ಪೋಸ್ಟ್ ಮಾಡಿದ್ರು. The biggest problem ಅಂತಂದ್ರೆ ದಮ್ಮು ತಾಕತ್ತಿರುವಂತ I P S ಆಫೀಸರ್ಗಳಲ್ಲಿ I P S ಆಫೀಸರ್ಗಳು karnatakaದಲ್ಲಿ ಕೊರತೆ ಇದೆ. ಅದಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಇಂಥ ಸೆನ್ಸಿಟಿವ್ ಮ್ಯಾಟರ್ ಮಾಡಬೇಕು, I mean investigation ಮಾಡಬೇಕು ಅಂತಂದ್ರೆ ಸರ್ಕಾರದ ಸಪೋರ್ಟ್ ಇರಬೇಕು. ಈಗ ಅನುಚೇತ್ ಯಾಕೆ ಬ್ಯಾಕ್ಔಟ್ ಆಗ್ತಾ ಇದ್ದಾನೆ ಅಂತಂದ್ರೆ ಸಿ ಎಂ ಸಿದ್ದರಾಮಯ್ಯನ ಸರ್ಕಾರ ಸಪೋರ್ಟ್ ಇರಲ್ಲ. ಕಾಟಾಚಾರಕ್ಕಾಲ ಅವ್ರನ್ನ ಆಕೆಯಲ್ಲಿ ಈ ಕಡೆ ಒಂದ್ ಕಡೆ ವಿರೋಧಿಗಳು ಒತ್ತಡ ಇರ್ತದೆ, ಸರ್ಕಾರ ಸಪೋರ್ಟ್ ಮಾಡಲ್ಲ, ಏನೋ ಹೆಚ್ಚು ಕಮ್ಮಿ ಯಾರೇ ನಮ್ಮಂತವ್ರು ಬಿಡಲ್ಲ ಅಥವಾ ಜನಗಳು ಬಿಡಲ್ಲ. ಅಲ್ಟಿಮೇಟ್ ಆಗಿ ಸಸ್ಪೆಂಡ್ ಆಗಿ ಮನೆಗೆ ಹೋಗೋದ್ ಬದಲು ನಾವು ಈ ಕೇಸಿಂದ ಕೈ ತಗೊಂಬಿಡ ಅನ್ನೋ ವಿಚಾರದಲ್ಲಿ ಈ I P S ಆಫೀಸರ್ಗಳು ಮೋಸ್ಟ್ ಪ್ರಾಬ್ಲಿ ಬ್ಯಾಕ್ಔಟ್ ಆಗ್ತಾರೆ. ಆಮೇಲೆ karnatakaದಲ್ಲಿ ಎಲ್ಲರೂ ಅಲ್ಲ, ಮೆಜಾರಿಟಿ I P S ಆಫೀಸರ್ಗಳು ಎಲ್ಲ ಲೂಟಿಕೋರ್ರೆ, ಭ್ರಷ್ಟಾಚಾರನೇ. ಇನ್ನು ಅವ್ರು ಮಾಡಕ್ ಹೋಯ್ತು ಅಂತಂದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಅನ್ನ ವಿರೋಧಿಗಳು ಸಾಕಷ್ಟು ರಿಟೈರ್ಡ್ I P S ಆಫೀಸರ್ಗಳನ್ನ ಅವರು ಕೆಲಸಕ್ಕೆ ಮಾಡ್ಕೊಂಡಿದಾರಂತ ಅದು ಕೂಡ ಒಂದು ಅಪ್ಡೇಟು. ಕೆ ಪಿ ಎಸ್ ಇಂದ ಡಿವೈಎಸ್ ಪಿ ಆಗಿದ್ದವರು, ಎಸ್ ಪಿಗಳಾಗಿ ರಿಟೈರ್ಡ್ ಆಗಿರುವಂತರು ಸುಮಾರು ಜನನ ಕೆಲ್ಸಕ್ಕೆ ಮಾಡ್ಕೊಂಡಿದಾರಂತೆ. ಅವರು ಈ ಎಂಟೈರ್ ಏನೋ ಏನೋ ಒಡ್ಕಲ್ಲ ವಿಚಾರ ಏನಿದೆ ಹ್ಯಾಂಡ್ಲ್ ಮಾಡೋದು ಅವರೇ ಅಂತೆ. ಸೊ ಪೊಲೀಸ್ ಇಲಾಖೆ ಮೇಲೆ, I P S ಆಫೀಸರ್ಗಳ ಮೇಲೆ, ಎಸ್ ಐ ಟಿ ಮೇಲೆ ಅನ್ವಾಂಟೆಡ್ ಪ್ರೆಷರ್ ಅಂತೂ ಇದ್ದೇ ಇದೆ. ಏನಾದ್ರೂ ಯಾಕಂದ್ರೆ ಒಂದು ಕಡೆ ಯಾಕೆ S I T I P S ಆಫೀಸರ್ಗಳು ಬ್ಯಾಕ್ಔಟ್ ಆಗ್ತಾರೆ ಅಂತಂದ್ರೆ, ಒಂದು ಅವ್ರಿಗೆ ಕೆಲಸ ಮಾಡಕ್ ಬಿಡಲ್ಲ, ಎರಡನೇದು ಬೇಕಾದಂತ ಸವಲತ್ತು ಕೊಡಲ್ಲ, ಮೂರನೇದು ಸರ್ಕಾರದ ಸಪೋರ್ಟ್ ಇಲ್ಲ, ನಾಲ್ಕನೇದು ವಿರೋಧಿಗಳು ಇವ್ರ ಬ್ಯಾಕ್ ಗ್ರೌಂಡ್ ಏನಾದ್ರು ಹುಡುಕಿ I P S officer background ಅದ್ರಲ್ಲಿ ಏನಾದ್ರು ವೀಕ್ನೆಸ್ ಇದ್ರೆ ಅವ್ರ ವೀಕ್ನೆಸ್ ಇಟ್ಕೊಂಡು ಇದನ್ನ ನಿನ್ನೇನೋ ಪ್ರಾಮಾಣಿಕ ತನಿಖೆ ಮಾಡಿದ್ರೆ ನಿನ್ನನ್ನ ಮುಗಿಸ್ತೀವಿ ಅಂತಂದ್ರೆ ಆ ರೀತಿ ಮುಗಿಯಕ್ಕೆ ಅವ್ರ ಜೀವನ ಹಾಳು ಮಾಡ್ಕೊಳಕ್ಕೆ ಯಾವ I P S officer ready ಇರಲ್ಲ. karnatakaದಲ್ಲಿ ನಿಮ್ಗೆ ಪ್ರಾಮಾಣಿಕ I P S ಆಫೀಸರ್ಗಳ ಕೊರತೆ ಸಹ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಆ ಬೆಂಗಳೂರಿನ K R circle aluminium association ಅಲ್ಲಿ ಸಮಾನ ಮನಸ್ಕರರ ಸಭೆಯನ್ನ ಕರೆದಿದ್ದಾರೆ. ಸೊ ಉದ್ದೇಶ ಇಷ್ಟನೇ, ಸಮಾನರ ಮನಸ್ಕರ ಸಭೆ ಏನಕ್ಕೆ ಬೇಕು ಅಂತಂದ್ರೆ ಎಸ್ ಐ ಟಿನ ಓಕೆ, ಆದರೆ ಪ್ರಾಮಾಣಿಕ ತನಿಖೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಯಾರಿಗೂ ಇಲ್ಲ. ಕೈಂಡ್ಲಿ ಕಮೆಂಟ್ ಮಾಡಿ, ಎಸ್ ಐ ಟಿ ಅವರು ಪ್ರಾಮಾಣಿಕ ತನಿಖೆ ಮಾಡುತ್ತಾರಾ, ಮಾಡ್ತಾರಾ, ಮಾಡಲ್ಲ? ನಿಮ್ಮ ಅನಿಸಿಕೆಯನ್ನ ತಿಳಿಸಬಹುದು. ಅಲ್ಲ, ಎಸ್ ಐ ಟಿ ಮಾಡಿದ ತಕ್ಷಣ ಒಂದು ವಿಘ್ನ ಏನಂತಂದ್ರೆ ಅದರಲ್ಲಿ ಇಬ್ಬರು ಆಫೀಸರ್ಸು, ನಾನು ಪಬ್ಲಿಕ್ ಟಿವಿ ಅವರು ಹಾಕದ ನಮ್ಗೆ ಗೊತ್ತಿತ್ತು ಇದಾಗತ್ತೆ, ಎಸ್ ಐ ಟಿನ ಎಷ್ಟರ ಮಟ್ಟಿಗೆ ಕಾಟಾಚಾರಕ್ಕೆ ಎಸ್ ಐ ಟಿ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರ ಕೈ ತೊಳ್ಕೊಂಡಿದೆ, ಪಬ್ಲಿಕ್ ಪ್ರೆಷರ್ ಇಂದ ಕೈ ತೊಳ್ಕೊಂಡಿದೆ. ಈಗ ಎಸ್ ಐ ಟಿ ನಲ್ಲಿ ನಾನು ಆಮೇಲೆ the most important the most important the most important ಏನು ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಗೌರಿ ಲಂಕೇಶ್ ಮರ್ಡರ್ ಕೇಸನ್ನ ಇದೇ ಸಿದ್ದರಾಮಯ್ಯ ಅವರು ಇರ್ಬೇಕಾದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ತನಿಖೆ ಆಗಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಕಳಿಸ್ತು. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಒಂಬತ್ತು ವರ್ಷ ಆಗಿದೆ. ಯಾವುದೇ ಆಂಗಲ್ ಅಲ್ಲಿ ಗೌರಿ ಲಂಕೇಶ್ ಮರ್ಡರ್ ಕೇಸ್ಗೆ ನ್ಯಾಯ ಸಿಗುತ್ತೆ ಅಂತ ಆವತ್ತು ಸಿದ್ದರಾಮಯ್ಯ ಇದ್ರು. ಗೌರಿ ಲಂಕೇಶ್ ಮರ್ಡರ್ ಕೇಸ್ ಆದಾಗ ಇನ್ವೆಸ್ಟಿಗೇಷನ್ ಆಯ್ತು, ಒಂಬತ್ತು ವರ್ಷ ಆಯ್ತು, ಇದುವರೆಗೂ ಕೋರ್ಟಿನ ತೀರ್ಪು ಬಂದಿಲ್ಲ. ಕಾರಣ ಏನಕ್ಕೆ ಅಂತಂದ್ರೆ ಒಂದು ಎಸ್ ಐ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಗೌರಿ ಲಂಕೇಶ್ ಮರ್ಡರ್ ಕೇಸನ್ನ ಅಸೈನ್ ಮಾಡಬೇಕಾಗಿತ್ತು, ಸರ್ಕಾರ ಮಾಡಿಲ್ಲ. ಹಂಗಾಗಿ ಒಂಬತ್ತು ವರ್ಷ ಆದ್ರೂ ಗೌರಿ ಲಂಕೇಶ್ ಮರ್ಡರ್ ಕೇಸಲ್ಲೇ ಒಂಬತ್ತು ವರ್ಷ ಆದ್ರೂ ನ್ಯಾಯ ಸಿಗಲ್ಲ. ಇನ್ನು ಇಲ್ಲಿ ಭೀಮಾ ಹೇಳೋ ಪ್ರಕಾರ ಸಾವಿರಕ್ಕೂ ಹೆಚ್ಚು ಊತ ಹಾಕಿರೋ ಹೆಣ ಅಂತಂದ್ರೆ ಸಾವಿರ ಗೌರಿ ಈಕ್ವಲ್ ಪೊಟೆನ್ಷಿಯಲ್ ಇರುವಂತ ಕೇಸ್ಗಳನ್ನ ಸರ್ಕಾರ ಎಸ್ ಐ ಟಿ ಫಾರ್ಮ್ ಮಾಡಿದ ನಂತರ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಈ ಎಸ್ ಐ ಟಿ ಅನ್ನ ಸ್ಥಳಾಂತರಿಸಬೇಕು. ಇಲ್ಲ ಅಂತಂದ್ರೆ ಈ ಸಾವಿರಕ್ಕೂ ಹೆಚ್ಚು ಕಿಡ್ನಾಪ್, ಅತ್ಯಾಚಾರ ಆಗಿ, ರೇಪ್ ಆಗಿ ಹೂತಾಕಿರೋ ಹೆಣಗಳನ್ನ ತೀರ್ಪು ತೀರ್ಪು ಕೊಡ್ಬೇಕು ಅಂದ್ರೆ ಆ ಗೌರಿ ಲಂಕೇಶ್ ಮರ್ಡರ್ ಕೇಸನ್ನ ನಾವೇನಾದ್ರೂ ಒಂದು ಉದಾಹರಣೆಯಾಗಿ ಮಾಡ್ಕೊಂಡ್ರೆ ಗೌರಿ ಲಂಕೇಶ್ ಮರ್ಡರ್ ಕೇಸ್ ಹತ್ತು ವರ್ಷ ಆಯ್ತು, ತೀರ್ಪು ಬರ್ಲಿಲ್ಲ. ಯಾಕೆ ಅಂತಂದ್ರೆ ಆವತ್ತಿದ್ದಂತ ಸಿದ್ದರಾಮಯ್ಯ ಸರ್ಕಾರ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಕೊಟ್ಟಿದ್ರೆ ಆದಷ್ಟು ಜಲ್ದಿ ಶಿಕ್ಷೆ ಆಗ್ತಾ ಇತ್ತು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿಲ್ಲ. ಹಾಗಾಗಿ ಈ Dharmastala ಹತ್ಯಾಕಾಂಡ ಕೇಸಲ್ಲಿ ಸ್ಪೆಷಲ್ ಕೋರ್ಟ್ ಅನ್ನ ಸೆಟಪ್ ಮಾಡಕ್ಕೆ ಸರ್ಕಾರ ಆದೇಶ ಮಾಡಬೇಕು. ಬರೀ ಎಸ್ ಐ ಟಿ ಮಾಡಿದ್ರೆ ಅಲ್ಲ, ಇದರಲ್ಲಿ ಆರೋಪಿಗಳಿಗೆ ಜಲ್ದಿ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಒಂದು ಸ್ಪೆಷಲ್ ಕೋರ್ಟ್ ಅನ್ನ ಸೆಟಪ್ ಮಾಡೋ ಅಂತ ಜವಾಬ್ದಾರಿ ಸರ್ಕಾರದ ಹೆಗಲ ಮೇಲೆ ಇದೆ. ಒಂದು. ಎರಡನೇದಾಗಿ ಎಸ್ ಐ ಟಿ ಫಾರ್ಮ್ ಮಾಡಿದ್ದಾರೆ. ಆದರೆ ಅಲ್ಲಿರುವಂತ ಅಧಿಕಾರಿಗಳು ಭಯ ಬಿದ್ದು, ಭಯನೇ ಬೇರೆ ಏನೂ ಅಲ್ಲ. ಅಕಸ್ಮಾತ್ ನಾರಾಯಣ್ ಗೌಡ್ರ ಮಗ ಆ, ಏನೋ ಅನುಚೇತು ಬ್ಯಾಕ್ಔಟ್ ಆಗಿದ್ರೆ, ಇನ್ನೊಬ್ಬ female I P S officer backout ಆಗಿದ್ರೆ, ಸರ್ಕಾರ ಸಪೋರ್ಟ್ ಇಲ್ಲ, ಕೆಲಸ ಮಾಡಿದ್ರೆ ಅವ್ರ ಭವಿಷ್ಯ ಎಕ್ಕುಟ್ಟೋಗುತ್ತೆ ಅಂತ ಅದೇ ಒಂದು ಕಾರಣಕ್ಕೆ ಇವ್ರುಗಳು ಬ್ಯಾಕ್ಔಟ್ ಆಗ್ತಾ ಇದ್ದಾರೆ ಅಂತ, ಅಲ್ಲ ಮಾಡ್ಲಿಲ್ಲ ಅಂತ. ಮಡಿವಾಳ್ ಪಾಟೀಲ, ನಿಮ್ಮ ರಂಡಿ ಮಗ ಐತಿ ಜಗ್ಗಿ. ಅಲ್ಲ ಲೇ ಬೋಳಿ ಮಗನೇ, ನಿಮ್ಮ ಅಪ್ಪನ ಗೊಟ್ಟಿದ್ರೆ ಏನ ಅಲ್ಲಿ ಕಮೆಂಟ್ ಹಾಕಿ ಓಡೋಗೋದಲ್ಲ. ಹಾ ಏಯ್ ಹಳೆ ಬೇವರ್ಸಿ, ಥೂ. ಏನ್ಯೋ ಇರ್ಲಿ ಸೈಡ್ಗೆ. ಇಂಥ ಕಚರಾ ಮುಂಡೆ ಅವಾಗೆಲ್ಲ ನಾವು ತಲೆ ಕೆಡ್ಸ್ಕೊಂಡ್ರೆ ಆಗತ್ತಾ? ರಾಜ್ಯದ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಇಂಥ ನೋಡಿ ಅವನು ಅವನೇನೋ ಮಡಿವಾಳ್ ಪಾಟೀಲ ಅಂತೆ, ಕೆಲ್ಸಕ್ಕೆ ಬಾರ್ದು ಮುಂಡೆ ಅವೆಲ್ಲ ಇಲ್ಲಿ ಬಂದು ಗಲೀಜ್ ಮಾಡ್ತವೆ. ಲೇ ಎಕ್ಕಡದಲ್ಲಿ ಹೊಡೆದಾಕ್ಬಿಡ್ತೀನಿ ಬೋಳಿ ಮಗನೇ, ಯಾರೋ ಅನ್ಕೊಂಡಿದ್ಯಾ ನೀನು ಲೇ? ಏಯ್ ಹಳೆ ಬೇವರ್ಸಿ, ಥೂ. ಏನೇ ಒಂದು ಸ್ನೇಹಿತರೆ, ಅದು ಬೇರೆ ವಿಚಾರ. ಅಂತವ್ ಬರ್ತಾರೆ, ಅಂತವ್ಗೆಲ್ಲ ಅಂತ ನರನೇ ಕಟ್ಟಾಗ್ಬಿಡುತ್ತೆ, ನಮ್ಗೆ ಅವಮಾನನೋಗಲ್ಲ, ಬೇಜಾರಾಗೋಲ್ಲ. ಈಗ ನಮ್ಗೆ ಅವಶ್ಯಕತೆ ಇರೋದೇನು ಅಂತಂದ್ರೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸರ್ಕಾರ ಸೆಟಪ್ ಮಾಡಬೇಕು. ಆ ನಿಯತ್ತಿನ I P S ಆಫೀಸರ್ಗಳನ್ನ S I T ಆಗ್ಬೇಕಾಗಿತ್ತು. ಇಲ್ಲಿ ಇರುವಂತ I P S officer already ಇಬ್ರು ಎಗರೋಗ್ತಾ ಇದ್ದಾರೆ. ಇನ್ನ ಮಿಕ್ಕವರು ಇದನ್ನ ಏನ್ ಮಾಡ್ತಾರೆ ಅದು ಇಂಪಾರ್ಟೆಂಟು. ಹಾಗಾಗಿ ಸೊ ಇವತ್ತು ಇವತ್ತು ಕೆ ಆರ್ ಸರ್ಕಲ್ ಅಲ್ಲಿ ಸಮಾನ ಮನಸ್ಕರ ಸಭೆಯನ್ನ ಎಲ್ಲಾ ಕರೆದಿದ್ದಾರೆ. ಎಲ್ಲಾ ರೀತಿಯ ಅಡ್ವೊಕೇಟ್ಸು, ಹೋರಾಟಗಾರರು, ಧ್ವನಿ ಮಾಡುವಂತವ್ರು. ಇನ್ಫ್ಯಾಕ್ಟ್ ಚೇತನ್ ಕೂಡ ಶೇರ್ ಮಾಡಿದ್ರು, ಅಹಿಂಸಾ ಚೇತನ್ ಅವರು ಮೋಸ್ಟ್ಲಿ ಅವರು ಬರ್ಬೋದು. ದ್ವಾರಕನಾಥ್ ಅವರು retired retired supreme court justice Gopal ಗೌಡ್ರು ಕೂಡ ಬರ್ತಾರೆ ಅಂತ ವಿಚಾರ ಇದೆ. ನಾವು ಎಲ್ಲ ಬರ್ತಾ ಇದೀವಿ. ಈಗ ನಮ್ಗೇನು ಅಂತಂದ್ರೆ ಈ ಒಂದು ಹತ್ಯಾಕಾಂಡವನ್ನ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ. ಕಾಟಾಚಾರಕ್ಕೆ ಎಸ್ ಐ ಟಿ ಮಾಡಿದ್ದಾರೆ. ಆಲ್ರೆಡಿ ಅದೇ I P S ಆಫೀಸರ್ಗಳು ಕೈ ಎತ್ತಿದ್ದಾರೆ. ಆಮೇಲೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನ ಇವ್ರು ಸೆಟಪ್ ಮಾಡ್ಬೇಕಾಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಮೂವ್ ಮಾಡಬೇಕು ಅಂತ ನಾ ಇವತ್ತಿನ ಸಭೆನಲ್ಲಿ ಒಂದು ತೀರ್ಮಾನ ತಗೊಳಕ್ಕೆ ನಾವೆಲ್ಲ ಪ್ಲಾನ್ ಮಾಡ್ತಾ ಇದೀವಿ. ಏನಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಏನಕ್ಕೆ ಅಂತಂದ್ರೆ, ಈ ಎಸ್ ಐ ಟಿ ಏನಿದೆ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಹಾಕಿ ಈ ಎಸ್ ಐ ಟಿಯನ್ನ ಕೇರಳ ಸರ್ಕಾರದ ಕೆಳಗಡೆ ತನಿಖೆ ಮಾಡ್ಸಕ್ಕೆ ಈ ಎಸ್ ಐ ಟಿಯನ್ನ ಶಿಫ್ಟ್ ಮಾಡಕ್ಕೆ ಡೈರೆಕ್ಷನ್ಸ್ ಸುಪ್ರೀಂ ಕೋರ್ಟ್ ಇಂದ ತಗೊಳೋದು ಒಂದು. ಎರಡನೇದು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿ ಈ ಹತ್ಯಾಕಾಂಡದ ಆ ಕೇಸನ್ನ ಕನಿಷ್ಠ ಸಮಯದಲ್ಲಿ ತೀರ್ಮ ತೀರ್ಪನ್ನು ಕೊಡೋಕೆ ಕೆಲಸ ಮಾಡೋದು. ಆಮೇಲೆ ಮೂರನೇದಾಗಿ ಈ ಎಸ್ ಐ ಟಿಗೆ ಒಬ್ಬ ರಿಟೈರ್ಡ್ ಅಥವಾ ಸುಪ್ರೀಂ ಕೋರ್ಟ್ ಒಂದು ಕ್ರೆಡಿಬಿಲಿಟಿ ಇರುವಂತ ಜಡ್ಜ್ ಅನ್ನ ಈ ಕೇಸ್ಗೆ ರಿಪೋರ್ಟಿಂಗ್ಗೋಸ್ಕರ ಅಪಾಯಿಂಟ್ ಮಾಡೋದು. ಇಷ್ಟು ಕೆಲಸವನ್ನ ಇವತ್ತಿನ ಸಂಜೆ ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡಿ ಸಮಾನ ಮನಸ್ಕರ ದ್ವಾರಕಾ ಸರ್ ಹತ್ರ ನಾನು ಡಿಸ್ಕಸ್ ಮಾಡಿದ್ದೀನಿ. ಸರ್, ಈ ತರ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಹಾಕೋಣ, ಏನಕ್ಕೆ ಅಂತಂದ್ರೆ ಯಾವ ರೀತಿ ಜಯಲಲಿತಾ ಕೇಸನ್ನ ತಮಿಳುನಾಡಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ಆ ಇನ್ಫ್ಲೂಯೆನ್ಸ್ ಇಂದ ತಪ್ಪಿಸ್ಕೊಳ್ತೋ, ಈ ಕೇಸಲ್ಲಿ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ ಇದೆ. ಹಾಗಾಗಿ ಕೇರಳಗೆ ಈ ಎಂಟೈರ್ ಇನ್ವೆಸ್ಟಿಗೇಷನ್ ಅನ್ನ ಶಿಫ್ಟ್ ಮಾಡಿ ಅಲ್ಲೇ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿ, we want a fast track court to be set up in Kerala. ಅಲ್ಲೇ ಟ್ರಯಲ್ ಕಂಡಕ್ಟ್ ಮಾಡಬೇಕು ಕೇರಳದಲ್ಲೇ. ಆಮೇಲೆ ಆ, ಇದನ್ನ ಮಾನಿಟರ್ ಮಾಡಕ್ಕೆ ಆ, ಒಂದು ರಿಟೈರ್ಡ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ಈ ಎಸ್ ಐ ಟಿಗೆ ನೇಮಿಸಕ್ಕೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಮೂವ್ ಮಾಡಕ್ಕೆ ಇವತ್ತು ಸಂಜೆಯ ಮೀಟಿಂಗ್ ಅಲ್ಲಿ ಸಮಾನ ಮನಸ್ಕರರ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಅಪ್ರೂವಲ್ ತಗೊಂಡು ಡೈರೆಕ್ಷನ್ಸ್ ನಮ್ಗೆಲ್ಲ ಹಸಿ ನಮ್ಗೆಲ್ಲ ಅಡ್ವೈಸ್ ಮಾಡ್ಲಿಕ್ಕೆ ದ್ವಾರಕಾನಾಥ್ ಸರ್ ಇದ್ದಾರೆ. ಸಾಕಷ್ಟು ಜನ, ಪ್ರದೀಪು, ನಮ್ಮ ಜೆ ಡಿ ಎಸ್ ರಂಗನಾಥ್ ಅವರು, ಮತ್ತೆ retired Supreme Court Justice Gopal Gowda ಇದ್ದಾರೆ. ಅಡ್ವೈಸ್ ಮಾಡಕ್ಕೆ ಸಾವಿರಾರು ಅಡ್ವೊಕೇಟ್ಗಳಿದ್ದಾರೆ. ನಮ್ಮ ವಿಚಾರ ಏನು ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಫೈಲ್ ಮಾಡಿ ಆ, ಕೇರಳ ಕೇರಳ ಗವರ್ಮೆಂಟ್ ಕಡೆ ಎಸ್ ಐ ಟಿನ ಟ್ರಾನ್ಸ್ಫರ್ ಮಾಡಿ ಅಲ್ಲೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿ ಒಂದು retired high court supreme court ಜನ ಈ ಒಂದು ಎಸ್ ಐ ಟಿಗೆ ನೇಮಕ ಮಾಡಿ ಆರು ತಿಂಗಳಲ್ಲಿ ಜಜ್ಮೆಂಟ್ ಕೊಟ್ಟು ಶಿಕ್ಷೆ ಕೊಡುವಂತ ಕೆಲಸವನ್ನ ಮಾಡಕ್ಕೆ ಈ ಇವತ್ತಿನ ಸಂಜೆನಲ್ಲಿ ಸಂಜೆ ಆ, ವಿಚಾರದಲ್ಲಿ ಆ, ಸಭೆಯಲ್ಲಿ ತೀರ್ಮಾನ ತಗೊಳ್ ತಗೊಳ್ಬೇಕು ಅಂತ ನಾವೆಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ. The biggest thing is ಈ ಕೇಸಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ, ಸರ್ಕಾರ ಕೈ ತೊಳ್ಕೊಂಡಿದೆ. ಹಂಗಾಗಿ we want ಈ ಈ ಒಂದು ಎಂಟೈರ್ ಮ್ಯಾಟರ್ನ ಕೇರಳಗೆ ಶಿಫ್ಟ್ ಮಾಡಕ್ಕೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಹಾಕಕ್ಕೆ ಇಂದಿನ ಸಭೆಯಲ್ಲಿ ಎಲ್ಲರೂ ತೀರ್ಮಾನ ಮಾಡ್ತೀವಿ. ರಿಗಾರ್ಡಿಂಗ್ Soujanya Case ಅಷ್ಟೇನೆ, ಹೈಕೋರ್ಟ್ಗೆ ಪೆಟಿಷನ್ ಹಾಕೊಂಡು ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಒಂದು ಕನ್ವಿನ್ಸ್ ಮಾಡಕ್ಕೆ ಏನಾದ್ರೂ ಆಯ್ತು ಅಂತಂದ್ರೆ ಸೌಜನ್ಯ ಕೇಸನ್ನು ಸಹ ರೀಓಪನ್ ಮಾಡಿಸ್ಬೋದು. ಬಟ್ ಕೋರ್ಟ್ ಆದೇಶ ಬೇಕಾಗತ್ತೆ. ಬಟ್ ಅದನ್ನ ಮಾಡ್ಲಿಕ್ಕೆ ಯಾ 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 ಇಲ್ಲಿ ಏನ್ ಹೇಳ್ತಾ ಇದೆ, ಜನರು ಏನಾಗ್ತಾ ಇದಾರೆ ಅಂತಂದ್ರೆ ರಾ ಬಿಜೆಪಿ ರಾಜ್ಯಸಭಾ ಮೆಂಬರ್ ಅಂತೆ, ಅವರ ಸ್ಥಾನಕ್ಕೆ ಆ, ರಾಜೀನಾಮೆಯನ್ನ ಕೊಡಿಸ್ಬೇಕು. ಎರಡನೇದಾಗಿ ಈ ಆ, ಈ ಅವರ ಅಕೌಂಟ್ಸ್, ಫೈನಾನ್ಷಿಯಲ್ ಅಕೌಂಟ್ಸ್ ಏನಿದೆ ಅದನ್ನ ಫ್ರೀಸ್ ಮಾಡಕ್ಕೆ ಎಸ್ ಐ ಟಿ ತೀರ್ಮಾನ ತಗೊಳ್ಬೇಕು. ಇದೆಲ್ಲ ಮಾಡಬೇಕು ಅಂತಂದ್ರೆ ಎಸ್ ಐ ಟಿಯನ್ನ ಕೇರಳಗೆ ಶಿಫ್ಟ್ ಮಾಡಬೇಕು. ಕೇರಳ ಗೌರ್ಮೆಂಟ್, ಯಾಕಂದ್ರೆ ಕೇರಳ ಗೌರ್ಮೆಂಟ್ ಹೇಳಿದೆ ಆ ಅಲ್ಲಿನ ಮಲಯಾಳಿ ಹೆಣ್ಮಕ್ಳು, ನೂರಾರು ಹೆಣ್ಮಕ್ಳು ಕಾಣೆ ಆಗಿದಾರಂತೆ. ಕೇರಳ ಗೌರ್ಮೆಂಟ್ ಇನ್ಸಿಸ್ಟ್ ಮಾಡ್ತಾ ಇದೆ ನಾವು ಎಸ್ ಐ ಟಿ ಮಾಡ್ತೀರಂತ. ಒಂದ್ ರೀತಿನಲ್ಲಿ ಕೇರಳ ಶಿಫ್ಟ್ ಮಾಡಿದ್ರೆ ಇವರು karnatakaದಲ್ಲಿರುವ ರಾಜಕಾರಣಿಗಳು, ಸರ್ಕಾರ ಇನ್ಫ್ಲೂಯೆನ್ಸ್ ಮಾಡಕ್ಕಾಗಲ್ಲ. ಅಲ್ಲೇ ಎಸ್ ಐ ಟಿ ನಡೀಲಿ, ಅದಕ್ಕೆ ಬೇಕಾದಂತ ಲೀಗಲ್ ಸ್ಯಾಂಟಿಟಿ ಮತ್ತೆ ಡೈರೆಕ್ಷನ್ಸ್ ಅನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಹಾಕಿ ತಗೊಳೋದು. ಎರಡನೇದಾಗಿ ಆ, ಕೇರಳದಲ್ಲೇ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡೋದು, ಈ ಎಸ್ ಐ ಟಿ ಅಲ್ಲೇ ರಿಪೋರ್ಟ್ ಮಾಡೋದು. ಆಮೇಲೆ ಇವ್ರುಗಳಿಗೆ, ಯಾರಿಗೆ, ಆರೋಪಿಗಳಿಗೆ ಆರು ತಿಂಗಳು ಅಥವಾ ಮ್ಯಾಕ್ಸಿಮಮ್ ಒಂದು ವರ್ಷದಲ್ಲಿ ಶಿಕ್ಷೆ ಆಗ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತ ಇವತ್ತಿನ ಸಭೆಯಲ್ಲಿ ತೀರ್ಮಾನ ತಗೊಳ್ತೀವಿ. ಆಮೇಲೆ ಬೆಳಗ್ಗೆ ನಾನು ಹೇಳ್ದೆ, ನಾನು ಹೊಡಿಕಲ್ ನನಗೇನು ನನಗೇನು ಸಿದ್ದರಾಮಯ್ಯನವ್ರ ಮೇಲೆ ನನಗೇನು ಕೋಪ ಇಲ್ಲ. ಒಂದು ಹೇಳ್ತೀನಲ್ಲ, ಇವತ್ತು ಕೂಡ ಅವರ ಎಷ್ಟೋ ಒಳ್ಳೆ ವಿಚಾರಗಳಿಗೆ ನಾನು ದೊಡ್ಡ ಫ್ಯಾನು. ಬಟ್ ಇವನ್ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಹಾ ಗೌರಿ ಲಂಕೇಶ್ ಅವರ ಗೌರಿ ಲಂಕೇಶ್ ಅವರ ಕೊಲೆಗೂ ಸಹ Dharmasthala ದಿಂದ ಸುಪಾರಿ ಹೋಗಿದೆ ಐವತ್ತು ಲಕ್ಷ ಅಂತ ವಿಚಾರ ಇದೆ. ಈಗ ತನಿಖೆ ಆ ಆಂಗಲ್ ಅಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಎರಡ್ ಸಾವಿರದಲ್ಲಿ ಇಂಟ್ರೆಸ್ಟ್ ಕೊಟ್ಟು ಮಾಡಿಸಿದ್ರೆ Dharmasthala ದಿಂದ ಐವತ್ತು ಲಕ್ಷ ಸುಪಾರಿ ಗೌರಿ ಲಂಕೇಶ್ ಕೇಸ್, ಗೌರಿ ಲಂಕೇಶ್ ಮರ್ಡರ್ ಮಾಡಕ್ಕೆ ಯಾಕೆ ಹೋಯ್ತು ಅಂತ ಅವತ್ ಕಂಡುಹಿಡಿಯಬಹುದಾಗಿತ್ತು. ಸಿದ್ದರಾಮಯ್ಯನವ್ರಿಗೆ ಅದು ಖಂಡಿತ ಇಚ್ಛಾಶಕ್ತಿ ಇಲ್ಲ ಅಂತ ವ್ಯಕ್ತಿ ಅಂತ ನಮಗೆ ಕಾಣಿಸ್ತಾ ಇಲ್ಲ. ಲೆಕ್ಕ ಹಾಕೊಳ್ಳಿ, ನಾನೊಬ್ಬ ಲೇಮ್ಯಾನು, ನಮಗೆ ನಮ್ಗೆ ಇಂಟೆಲ್ ನಮ್ಗೆ ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇದೆ, ಐವತ್ತು ಲಕ್ಷ Dharmasthala ದಿಂದ ಗೌರಿ ಲಂಕೇಶ್ ಕೇಸ್ಗೆ ಏನೋ ಹಫ್ತಾ ಹೋಯ್ತು ಅಂತ ಸರ್ಕಾರ ಗೊತ್ತಿರಲ್ವಾ? ಸಿದ್ದರಾಮಯ್ಯನವ್ರು ಗೊತ್ತಿರಲ್ವಾ? ಇಂಟೆಲಿಜೆನ್ಸಿಗೆ ಗೊತ್ತಿರಲ್ವಾ? ಪೊಲೀಸ್ ಗೊತ್ತಿರಲ್ವಾ? ಇಷ್ಟೆಲ್ಲ ನಡೀತಾ ಇದ್ರು. ಓಕೆ, ಎಸ್ ಎಸ್ ಧರ್ಮಕ್ಕೆ ಜಯ ಸಿಗಲಿ ಜಗದೀಶ್ ಅಣ್ಣ, ಖಂಡಿತ. ಓಕೆ, ಆಮೇಲೆ karnataka ಪೊಲೀಸಲ್ಲಿ karnataka ಪೊಲೀಸಲ್ಲಿ ನಿಯತ್ತಾಗಿ ನಿಯತ್ತಾಗಿ ಕೆಲಸ ಮಾಡುವಂತ ವ್ಯಕ್ತಿ I P S ಅಧಿಕಾರಿಗಳ ಕೊರತೆ ಇರೋದು ಎದ್ದು ಕಾಣಿಸ್ತಾ ಇದೆ. ಅನುಚೇತು ಯಂಗ್ಸ್ಟರ್, ಬಟ್ ಆದರೆ ನನ್ ತಿಳಿದ ಮಟ್ಟಿಗೆ ಏನೋ ವೀಕ್ನೆಸ್ ಇದೆ. ಅನುಚೇತು ಬ್ಯಾಕ್ಔಟ್ ಆಗ್ತಾ ಇದ್ದಾನೆ ಅಂತಂದ್ರೆ ಅನುಚೇತ್ ಏನೋ ವೀಕ್ನೆಸ್ ಇದ್ದಂಗಿದೆ. ಸುಮ್ಮನೆ ನಮ್ ವೀಕ್ನೆಸ್ ಗಳನ್ನ ಈ ಎಕ್ಸ್ಪೋಸ್ ಮಾಡ್ಬಿಟ್ರೆ ನನ್ನ ಅವನ ಕೆರಿಯರ್ ಹಾಳಾಗುತ್ತೆ ಅಂತ ಏನಾದ್ರು ಬ್ಯಾಕ್ಔಟ್ ಆಗ್ತಾ ಇದ್ದಾನ ಅನುಚೇತು, ನನಗೆ ಗೊತ್ತಿಲ್ಲ. ಏನೇ ಏನೇ ಇರಲಿ, ಇವತ್ತು ಸಂಜೆ ಆ ಸಮಾನ ಮನಸ್ಕರ ಸಭೆಯಲ್ಲಿ ನಾವೆಲ್ಲ, ನಾನು ದ್ವಾರಕಾನಾಥ್ ಹತ್ರ ಹೇಳಿದೆ, ಸರ್ ಸುಪ್ರೀಂ ಕೋರ್ಟ್ಗೆ ಆಗುವಂತ ಖರ್ಚು ವೆಚ್ಚಗಳನ್ನ ನಾವೆಲ್ಲ ಸೇರ್ಕೊಂಡು ಕಾಂಟ್ರಿಬ್ಯೂಟ್ ಮಾಡ್ತೀವಿ. ನಮ್ ನಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀವಿ. We will engage a very senior counsel, ಒಂದು ಒಳ್ಳೆ ಸೀನಿಯರ್ ಕೌನ್ಸಿಲ್ ಅನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಎಂಗೇಜ್ ಮಾಡಿಕೊಂಡು ಆಮೇಲೆ ಆ ಸುಪ್ರೀಂ ಕೋರ್ಟಿನ ಬಾಗಿಲಿಗೆ ನಾವೆಲ್ಲ ಫೋಟೋ ಮಾಡ್ಕೊಂಡಿದೀವಿ. ಡಿ ಕೆ ಶಿವಕುಮಾರ್ ಆ ಇವ್ರಿಗೆ ಕಾಲಿಗೆ ಬೀಳ್ತಾ ಇರೋದು, ಆ ಏನೋ ಸಿದ್ದರಾಮಯ್ಯ ಜೊತೆ ನಿಂತ್ಕೊಂಡಿರೋದು, ಆ ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು, ಆ ಕುಮಾರಸ್ವಾಮಿ ಎಲ್ಲರೂ ಕೂಡ ಕಾಲಿಗೆ ಬಿದ್ದಿರೋದು, ಜೊತೆ ನಿಂತ್ಕೊಂಡಿರೋ ಫೋಟೋಗಳಿದೆ. ಇದನ್ನೆಲ್ಲ ಸುಪ್ರೀಂ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ಸರ್ಕಾರ ಖುದ್ದು ಯಾರ ಮೇಲೆ ಬೆಟ್ಟು ತೋರಿಸ್ತಾ ಇದೆಯೋ ಅವರ ಜೊತೆ ನಿಂತ್ಕೊಂಡಿರೋದ್ರಿಂದ ಈ ಫೋಟೋಗಳೆಲ್ಲ ಹೇಳುತ್ತೆ ಖಂಡಿತವಾಗಿ ಎಸ್ ಐ ಟಿ ಸೆಟಪ್ ಮಾಡಿದ್ರು ಈ ಕಾಂಗ್ರೆಸ್ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸರ್ಕಾರ ಈ ತನಿಖೆನ ಹಳ್ಳ ಹಿಡಿಸ್ತಾರೆ. ಹಂಗಾಗಿನೇ ಸುಪ್ರೀಂ ಕೋರ್ಟ್ಗೆ ತೋರಿಸ್ತೀವಿ. ಸಾಕಷ್ಟು ಜನ ಫೋಟೋ ಹಿಡಿಸ್ಕೊಂಡಿದ್ದಾರೆ, ಆ ಫೋಟೋನೇ ಸುಪ್ರೀಂ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ we will convince the Supreme Court ಇವ್ರುಗಳೆಲ್ಲ ಈ ಒಂದು ಎಸ್ ಐ ಟಿಯನ್ನ ಇಟ್ಕೊಂಡು ಮುಚ್ಚಾಕ್ತಾರೆ ಅಂತೇಳಿ ಸುಪ್ರೀಂ ಕೋರ್ಟ್ ಕನ್ವಿನ್ಸ್ ಮಾಡಿ ಸೊ ಕೇರಳದಲ್ಲಿ ಕೇರಳದಲ್ಲಿ ಎಸ್ ಐ ಟಿನ ಸೆಟ್ ಕೇರಳದಲ್ಲಿ ಕೇರಳ ಗೌರ್ಮೆಂಟ್ ಕಡೆ ಎಸ್ ಐ ಟಿಯನ್ನ ನಡೆಸಲಿಕ್ಕೆ ಒಂದು ಆದೇಶವನ್ನ, ಮತ್ತೆ ಆ ಎಸ್ ಐ ಟಿಗೆ ಒಬ್ಬ retired supreme court high court judge ಅನ್ನ ನೇಮಕ ಮಾಡೋದು. ಆಮೇಲೆ ಕೇರಳದಲ್ಲೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಈ ಆರೋ ಈ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಸೆಟಪ್ ಮಾಡೋದು. ಕನಿಷ್ಠ ಆರು ತಿಂಗಳಲ್ಲಿ ಆ ಒಂದು fast track court day to day base ಮೇಲೆ ಟ್ರಯಲ್ ಕಂಡಕ್ಟ್ ಮಾಡಿ ಆ ತೀರ್ಮಾನ ಕೊಡಕ್ಕೆ ಒಂದು ಆದೇಶವನ್ನ ಸುಪ್ರೀಂ ಕೋರ್ಟ್ ಮುಖಾಂತರ ಪಡ್ಕೊಳ್ಳಿಕ್ಕೆ ಇವತ್ತಿನ ಇವತ್ತಿನ ಸಭೆಯಲ್ಲಿ ಇವತ್ತಿನ ಸಮಾನ ಮನಸ್ಕರ ಸಭೆಯಲ್ಲಿ ನಾವೆಲ್ಲ ಪ್ರಪೋಸ್ ಮಾಡಬೇಕು ಅಂತ ಇದ್ದೀವಿ. ಒಂದು. ಎರಡನೇದಾಗಿ ಖಂಡಿತ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಆದೇಶ ಆಗುತ್ತೆ. ಈ ಎಂಟೈರ್ ಎಸ್ ಐ ಟಿನ ಕೇರಳಗಂತೂ ಶಿಫ್ಟ್ ಮಾಡಿಸ್ತೀವಿ. karnataka ಸರ್ಕಾರದ ಮೇಲೆ, ಸರ್ಕಾರ ನಡೆಸ್ತಾ ಇರೋ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮೇಲೆ ನಮಗೆ ಖಂಡಿತ ನಂಬಿಕೆ ಇಲ್ಲ. ಹೋಮ್ ಮಿನಿಸ್ಟರ್ ಸುತ್ರಾಮ್ ಅದ್ವಾನ, ಪರಮೇಶ್ವರ್ ಮೇಲೆ ಅಂತೂ ಖಂಡಿತ ಇಲ್ಲ. ಅಂತ ಏನಂದ್ರೆ ಇನ್ನೋಸೆಂಟ್ ಪರಮೇಶ್ವರು, ಪ್ರಯೋಜನ ಇಲ್ಲ. ವಿರೋಧ ಪಕ್ಷಗಳು ಆ, ಬಾಯಿ ಮುಚ್ಕೊಂಡು ನೋಡ್ರಿ, Dharmastala ಹತ್ಯಾಕಾಂಡ ಒಂದರಲ್ಲಿ ಮೂರು ಪಕ್ಷದವರು ಬಾಯಿ ಮುಚ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಮಾತಾಡ್ತಾ ಇಲ್ಲ, ಜೆ ಡಿ ಎಸ್ ಮಾತಾಡ್ತಾ ಇಲ್ಲ, ಬಿಜೆಪಿ ಮಾತಾಡ್ತಾ ಇಲ್ಲ, ಕಾಂಗ್ರೆಸ್ ಸುದ್ರಾಮ ಇಲ್ಲ. ಈ ತರ ಆಗ್ಬಿಟ್ರೆ ಸಾಮಾನ್ಯ ಜನರ ಗತಿ.